ರೇವಣ್ಣಂದೇನು ಇವತ್ತು ಹೊಸ್ತೇನಲ್ಲ. ನಾನು ರೇವಣ್ಣ ಇಂಗ್ಲೆಂಡ್ಗೆ ಹೋಗಿದ್ದೆ ಒಂದ್ಸಾರಿ, ಅಲ್ಲೇ ಸಿಗ್ ತಗ್ಲಾಕೊಂಡ್ಬಿಟ್ಟಿದ್ರು ಯಜಮಾನ್ರು. ಅದನ್ನ ನಾನು ಈಗ ಪ್ರಿವಿಲ್ ಮೂವತ್ತು ವರ್ಷದ ಮುಂಚೆ. ಆ ಆ ಇಂಗ್ಲೆಂಡ್ ಅಲ್ಲಿ ಹೋಗಿ ಒಪ್ಪಿಗೆ ಮಾಡ್ಕೊಂಡಾರ? ಇಲ್ಲ, ಅದನ್ನ ಇಲ್ಲೇ ಹೇಳಿದ್ರೆ ಅದ್ರ ಟೇಸ್ಟ್ ಹೋಯ್ತು. ನಿಮ್ಗೆ ಇಲ್ಲೇ ಸಿಗ್ತಾರೆ, ಅವ್ರನ್ನ ಕೇಳಿ ಕೇಳ್ಕೊ, ನೀವು ಕೇಳ್ಬೇಕು ಇದನ್ನ. ಮಂಗಲದ ತಿಮ್ಮೇಗೌಡರನ್ನ ತಿಮ್ಮೇಗೌಡರು ಸಾಕ್ಷಿ ಇದ್ದಾರೆ. ಅದಕ್ಕೆ ಎಸ್ I T ಅವ್ರು ಏನಾರ ಅಲ್ಲೂ ಹೋಗಿ ಎನ್ಕ್ವೈರಿ ಮಾಡೋದಾದ್ರೆ ರೆಕಾರ್ಡ್ ಅಲ್ಲಿ ಸಿಗುತ್ತೆ.
ಅಲ್ಲ ಸರ್, ಅನಾಹುತ ಅಂತಂದ್ರೆ ರೋಡಲ್ಲಿ ಬಿದ್ದಿದ್ರ ಅಥವಾ ಮಾಡಿ ಮೇಲೆ ಬೀಳಕ್ ಹೋಗಿದ್ರ, ಯಾವ ತರ ಅನಾಹುತ?
ಅಲ್ಲೂ ಆಗಿತ್ತು. ಬಟ್ ನಾನು ಜೊತೆಲಿ ಹೋಗಿದ್ದನು ಇದು ಹೇಳ್ಬಾರ್ದು ಅಂತ ಹೇಳಿರ್ಲಿಲ್ಲ. ಈಗ ಈ ಘಟನೆ ಆಗಿರೋದ್ರಿಂದ ಹೇಳ್ತೆ, ರೇವಣ್ಣ ರೇವಣ್ಣ ಅಂತ ಒಳ್ಳೆ ನಡವಳಿಕೆ ಇರ್ಲಿಲ್ಲ.
ನಿಮ್ದು ತಪ್ಪಲ್ವಾ ಸರ್, ಇಷ್ಟು ಗಂಟ ಮುಚ್ಚಿಟ್ಟಿರೋದು?
ಕೆಲವು ಟೈಮ್ ಎಷ್ಟೋ ತಪ್ಪು ಮಾಡ್ತೀವಣ್ಣ, ಅದ್ರೊಳಗೆ ಇದು ಒಂದು.
ಅಲ್ಲ, ಇವಾಗ ಇಷ್ಟೆಲ್ಲ ಆದ್ಮೇಲೆ ತಾವು ಬಂದು ಪ್ರೆಸ್ ಮೀಟ್ ಮಾಡ್ತೀರಿ.
ಅಲ್ಲಲ್ಲ, ನಾನು
ಅಲ್ಲ ಸರ್, ರೇವಣ್ಣ ಅವಾಗ ಮಾಡಿದ್ನ ಜೊತೆ ನಿಂತು ಮುಚ್ಚಿಟ್ಟಿದ್ದೀರ ಅಂದ್ರೆ ಇವಾಗ
ಮುಚ್ಚ ನನ್ನ ಶಿವರಾಮೇಗೌಡ ಜೊತೆಲಿ ಬಂದ್ಬಿಟ್ಟು ಇದನ್ನೆಲ್ಲ ಬಂದು ಹೇಳ್ದ ಅಂತ ನನಗೇನನ್ನೋರು. ಈಗ ಆಮೇಲೆ ಆಗ ಆಗ ಏನ್ ಹೇಳಿರಿ ಗೊತ್ತಾ, ಆಗ ಏನ್ ಹೇಳಿರಿ ಗೊತ್ತಾ ನೀವು, ನೀವೇನ್ ಹೇಳ್ತೀರಿ ಗೊತ್ತಾ, ಎಂಥ ಮುಗ್ಧರಿ ರೇವಣ್ಣ, ಅವನ ಮೇಲೆ ಹೇಳ್ತಾನಲ್ರಿ ಶಿವರಾಮೇಗೌಡ ನೀವ್ರಿ. ಈಗ ಇಲ್ಲಿ ನಡೆದಿರೋದು ಅಲ್ಲಿ ಹೋಲಿಕೆ ಮಾಡಿದಾಗ ಓ ಇರ್ಬೋದೇನೋ ಕಂಡ್ರೆ ಅಂತ ಅಂತಾರೆ.
ಸರ್, ಆಗ ಹೇಳಿದ್ರೆ ತಪ್ಪಾಯ್ತದವಲ್ಲ ಅಂತ.
ಅಣ್ಣ, ನಾನು ಕೇಳಿ, ನಾವೆಲ್ಲ ಒಂತ ಇದ್ದಾಗ ಸಣ್ಣ ಪುಟ್ಟ ತಪ್ಪುಗಳು ದೊಡ್ಡ ತಪ್ಪುಗಳು ನಡೀತವೆ. ಅದನ್ನ ರಿವೀಲ್ ಮಾಡೋದು ನನ್ನ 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 ವೃತ್ತಿ ಅಲ್ಲ. ಅದು
ಅಲ್ಲ ಸರಿ, ಮಹಾ ತಪ್ಪಾಗ್ಬಿಡೋದಲ್ಲ.
ನನ್ನ ತಪ್ಪು ಆಗಿರ್ಬೋದು. ನಾನು ಯಾಕೆ ಈಗ ಹೇಳ್ತಂದ್ರೆ, ಹಾಸನದಲ್ಲಿ ನಡೆದಿರ್ತಕ್ಕಂಥ ಅವ್ರ ಕುಟುಂಬಕ್ಕೆ ಆಗಿರ್ತಕ್ಕಂಥದ್ದು. ನಾನು ಇನ್ನೂ ಒಂದು ಮಾತು ಹೇಳ್ತೀನಿ. ಏನ್ ಈಗ ಆಯ್ತು, ಕುಮಾರ್ ರೇವಣ್ಣನ್ ಬಿಟ್ಬಿಡಿ, ಪ್ರಜ್ವಲ್ ರೇವಣ್ಣ ಇಷ್ಟೆಲ್ಲ ಅನಾಹುತ ಮಾಡಿದನಲ್ಲ, ಅವ್ರ ಅಪ್ಪ ಅಮ್ಮ ಕತ್ತೆ ಕಾಯ್ತಿದ್ರ ಕತ್ತೆ ಕಾಯ್ತಿದ್ರ ಅಂತ.
ಅವ್ರ ಜೊತೆ ಹೋಯ್ತಾರ.
ಅದ್ರ ಜೊತೆಗೆ ಇನ್ನೊಂದು ಜೋ ಅಪ್ಪನು ಆ ಕಡೆಗೆ ಮಗ ಈ ಕಡೆಗೆ. ಅವಳು ಯಾರೋ ಹೇಳಿಲ್ವಾ? ಅಲ್ಲಲ್ಲ ಅಲ್ಲ, ಕೃಷ್ಣ ಇವ್ರಿಗೆ ಕೇಳಿಲ್ಲ ಅಂತ ಕಾಣುತ್ತೆ. ಒಂದ್ ಕಡೆಗೆ ಅಪ್ಪಂದು ಹೋಯ್ತಾನೆ, ಒಂದ್ ಕಡೆಗೆ ಮಗ ಬಂದು ಹೋಯ್ತಾನೆ ಅಂತ ಅವಳಾರು ಸಂತ್ರಸ್ತ ಹೇಳಿ ಹೇಳಿದ್ರು, ನಾವ್ ಹೇಳಿರೋದಲ್ಲ. ಆಮೇಲೆ ಇನ್ನೊಂದು ಗೊತ್ತಾ, ನಾನು ಇನ್ನೊಂದು ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ. ಎಸ್ I T ರಚನೆ ಮಾಡಿದ್ದಾರೆ, ಅದರ ತನಿಖೆ ಆಗಲಿ, ಇದೆಲ್ಲ ಆಗಲಿ, ಇದ್ರ ಬಗ್ಗೆ ಯಾವ್ದು ಎರಡನೇ ಮಾತಿಲ್ಲ. ನರೇಂದ್ರ ಮೋದಿ ಅವರಿಗೆ ಮತ್ತು ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರು ಜೆ ಡಿ ಎಸ್ ಅನ್ನು ದೂರ ಕಾಯ್ದುಕೊಂಡಿರಿ, ನೀವ್ಯಾರು ಹತ್ರಕ್ಕೆ ತಗೋಬೇಡಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ನಾನು ಒತ್ತಾಯ ಮಾಡ್ತೀನಿ, ಎನ್ ಡಿ ಎ ಇಂದ ಈ ಮಿತ್ರ ಪಕ್ಷವನ್ನ ಹೊರಗೆ ಹಾಕ್ಬೇಕು ಅನ್ನೋದನ್ನ ಒತ್ತಾಯ ಮಾಡ್ತೀನಿ ನಾನು. ಎನ್ ಡಿ ಎನಲ್ಲಿ ಇರ್ಬಾ ಇರ್ಲಿಕ್ಕೆ ನಾಲಾಯಕ್ ಒಂದು. ಇವತ್ತು ದೊಡ್ಡಗೌಡರಿಗೆ ಈ ವಯಸ್ಸಿನಲ್ಲಿ ಇಂಥ ಒಂದು ದುಸ್ಥಿತಿ ತಂದ್ರಲ್ಲ ಅನ್ನೋ ನೋವು ನಮ್ಮನ್ನ ಕಾಡ್ತಾ ಇದೆ. ದೊಡ್ಡಗೌಡ್ರಿಗೆ ಗೊತ್ತೋ ಗೊತ್ತಿಲ್ವೋ, ಅಥವಾ ನಮ್ಮ ಪಕ್ಷ.